ನಮಗೆ ಎಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಬಿಲ್ಡಿಂಗ್ಗಳನ್ನ ಕಟ್ಟಬಾರ್ದು, ಮನೆನ ಕಟ್ಟಬಾರ್ದು. ವಾಸ್ತುಗೆ ಅನುಗುಣವಾಗಿ ಮನೆ ಕಟ್ಟಿದಾಗ ನಮಗೆ ಪಂಚಭೂತಗಳು ಸಪೋರ್ಟ್ ಮಾಡ್ತವೆ. ಯಾವ ಪಂಚಭೂತಗಳು ಸಪೋರ್ಟ್ ಮಾಡ್ತವೆ, ನಾವು ಜೀವನದಲ್ಲಿ ತುಂಬ ಎತ್ತರಕ್ಕೆ ಬೆಳೀತಾ ಹೋಗ್ತೀವಿ. ನಿಮಗೆ ಉತ್ತರಕ್ಕಾದರೂ ಇದೇ ಪ್ಲ್ಯಾನ್ ಆಗುತ್ತೆ, ದಕ್ಷಿಣಕ್ಕಾದರೂ ಇದೇ ಪ್ಲ್ಯಾನ್ ಆಗುತ್ತೆ, ಪಶ್ಚಿಮಕ್ಕಾದರೂ ಇದೇ ಪ್ಲ್ಯಾನ್ ಆಗುತ್ತೆ. ಉಚ್ಚ ಸ್ಥಾನದ ನಮ್ಮ ಮನೇಲಿ ಎಲ್ಲೆಲ್ಲಿ ಏನೇನು ಬರಬೇಕು ಅಂತ. ಮತ್ತು ಹೆಸರು ಮೇಲೆ ನಾವು ಪ್ಲ್ಯಾನ್ಗಳು ಕೊಡೋದಿಲ್ಲ. ನಂಗೆ ಸುಮಾರು ಜನ ಹೇಳ್ತಾರೆ, ಸರ್ ನಂದು ಈ ರಾಶಿ ಈ ನಕ್ಷತ್ರ ನನಗೆ ಯಾವ ಬಾಗ್ಲಾಗಿ ಬರ್ತದೆ ಅಂತ. ಇಲ್ಲ, ನಿಮಗೆ ಉಚ್ಚ ಸ್ಥಾನದಲ್ಲಿ ಏನೇನು ಬರಬೇಕು ಅದು ಕೊಟ್ಬಿಟ್ರೆ ಭಗವಂತ ನಿಮ್ಗೆ ಸಪೋರ್ಟ್ ಮಾಡ್ತಾನೆ. ಕೆಲವ್ರು ಏನು ಮಾಡ್ತಾರೆ, ಮೆಟ್ಲು ಬಂದಿಲ್ವಾ ಅಂತ ಮನೆ ಆಚೆ ತಳ್ಳಿಬಿಡ್ತಾರೆ. ತಳ್ಳಬಾರ್ದು. ನಮಗೆ ಕೆಳಗಡೆ ಏನಿರುತ್ತೆ ಅದಕ್ಕಿಂತ ದೊಡ್ಡದು ಆಯಾ ಮೇಲೆ ಆಗಬಾರ್ದು. ಹಾಗಾಗಿ ಇದು ಪೂರ್ತಿ ಹಾಗೆ ಬಾಲ್ಕನಿ ಬಿಟ್ಟಿದ್ದೀರಿ. ಇದಾದ್ಮೇಲೆ ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮನೆ ಪ್ಲ್ಯಾನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಫಸ್ಟ್ ಏನಪ್ಪ ಅಂದರೆ, ನಿಮಗೆ ಮನೆ ಕಟ್ಟಬೇಕಾದ್ರೆ ವಾಸ್ತು ಬೇಕು ಅಂತ ನಿಮ್ಮ ಗಮನದಲ್ಲಿ ಇದ್ದರೆ ಫಸ್ಟ್ ನೀವು ಇಂಜಿನಿಯರ್ ಹತ್ರ ಹೋಗಿ ಒಂದು ಪ್ಲ್ಯಾನನ್ನು ಮಾಡಿಸಿ ಅದನ್ನು ನನಗೆ ಕಳಿಸ್ಕೊಟ್ರೆ ನಾನು ಅದನ್ನು ಯಾವ ರೀತಿ ಚೇಂಜ್ ಮಾಡಿಸ್ತೀನಿ. ಯಾಕೆಂದರೆ ಅದರಲ್ಲಿ 50%ಗಿಂತ ಜಾಸ್ತಿ ದೋಷಗಳಿರ್ತವೆ. ಹಾಗಾಗಿ ಅದನ್ನು ನಾನು ಆನ್ಲೈನ್ ಮೀಟಿಂಗ್ ತೊಗೊಂಡು ನಿಮಗೆ ಆನ್ಲೈನಲ್ಲಿ ಅದರಲ್ಲಿ ಏನೇನು ದೋಷ ಇದೆ ಅಂತ ನೀವಾದರೂ ಮಾತಾಡ್ಬೋದು, ಅಥವಾ ನಿಮ್ಗೆ ಯಾರು ಪ್ಲ್ಯಾನ್ ಮಾಡಿಕೊಟ್ಟಿರ್ತಾರಲ್ವ ಅವ್ರ ಹತ್ರ ಆದರೂ ನಾವು ಮಾತಾಡ್ತೀರಿ. ನೀವು ಪ್ಲ್ಯಾನ್ ಆಗ್ತಿದ್ದಾಗೆ ಬರಬೇಕು. ಭೂಮಿ ಲೆವೆಲ್ಗೆ ಬಂದಮೇಲೆ ಬರೋದು, ಕಾಲಮ್ ಬಾಕ್ಸ್ ಆದಮೇಲೆ ವಾಸ್ತು ಹತ್ರಕ್ಕೆ ಬರೋದು, ಇಲ್ಲ ಒಂದು ಫ್ಲೋರ್ ಆದಮೇಲೆ. ಕೆಲವ್ರು ಏನು ಮಾಡ್ತಾರೆ, ಬಾಡಿಗೆ ಮನೆಗಳನ್ನೆಲ್ಲ ವಾಸ್ತು ಕೇಳಲ್ಲ, ಅವ್ರ ಸ್ವಂತಕ್ಕಿರೋ ಮನೆ ಮಾತ್ರ ಕೇಳಕ್ಕೆ ಬರ್ತಾರೆ. ಹಂಗೆ ಮಾಡಬೇಡಿ, ಎಲ್ಲರಿಗೂ ಜೀವನ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೀವು ಪ್ಲ್ಯಾನ್ ಆಗ್ತಿದ್ದಾಗೆ ನನ್ನ ಹತ್ರ ಬಂದರೆ ನಾನು ಅದರಲ್ಲಿ ಏನೇನು ಚೇಂಜಸ್ ಇದೆ, ಯಾವ ರೀತಿ ನಾನು ವಾಸ್ತುಗೆ ಅದನ್ನು ಮಾಡಿಸ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವರು ನಾಗರಾಜ್ ಅಂದ್ಬಿಟ್ಟು ಬೆಂಗಳೂರವರು. ನನಗೆ ಫೋನ್ ಮಾಡಿ, ಸರ್ ಈ ಥರ ನಮ್ಮ ಸೈಟ್ ವಿಸಿಟಿಂಗ್ ಮಾಡಿ ಅಂದರು. ನಾನು ಅಲ್ಲಿ ಹೋಗಿ ಸೈಟ್ನ ನೋಡ್ಬಿಟ್ಟು ಆಯಿತು ಸರ್ ಪ್ಲ್ಯಾನ್ ಮಾಡೋಣ ಅಂದರು. ಅವರೊಂದು ಇಂಜಿನಿಯರ್ ಹತ್ರ ಪ್ಲ್ಯಾನ್ ಕೊಟ್ಟರು, ಯಾಕೋ ಅದು ಸರೋಗ್ಲಿಲ್ಲ. ಆಮೇಲೆ ನಾನೊಬ್ರದ್ದು ನಂಬರ್ ಕೊಟ್ಟೆ. ಯಾಕೆಂದರೆ ನಮ್ಮ ಇಂಜಿನಿಯರು ನಾವು ಹೇಳಿದ ಮಾತು ಕೇಳ್ತಾರೆ, ಕೆಲವರು ಕೇಳೋದಿಲ್ಲ. ಅವ್ರಿಗೆ ಜಾಗ ವೇಸ್ಟ್ ಆಗುತ್ತೆ ಅನ್ನೋದು ಅವ್ರ ಕಾನ್ಸೆಪ್ಟು. ನಾವಿಲ್ಲಿ ಬಾಳಿ ಬದುಕೋದು ನೋಡಬೇಕಾಗಿರೋದು ನನ್ನ ಕಾನ್ಸೆಪ್ಟು. ಹಾಗಾಗಿ ನಮ್ಮ ಇಂಜಿನಿಯರ್ ಹತ್ರ ಕೂತ್ಕೊಂಡು ನಾನೇ ಮಾಡಿಸಿ ಅವ್ರಿಗೆ ಕೊಟ್ಟಿದ್ದೀನಿ. ಇದು ಯಾವ ರೀತಿ ಇದೆ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Pin to point to point ನೀವು ಅಬ್ಸರ್ವ್ ಮಾಡಬೇಕು ನಿಮ್ಮ ಮನೆಯಾಗ. ಅವಾಗ ನೀವು ಮನೆ ಕಟ್ಟೋವಾಗ ನೀವು ಇದನ್ನು ಅಳವಡಿಸ್ಕೊಬೋದು. ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ರಿಲೇಟಿವಲ್ಲಿ ಯಾರಾದರೂ ಮನೆ ಕಟ್ಟಬೇಕು ಅಂತಿದ್ರೆ ಅವ್ರಿಗೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ತುಂಬ ವರ್ಕೌಟ್ ಮಾಡಿ ಎಲ್ಲೂ ದೋಷ ಆಗಬಾರ್ದು, ಮ್ಯಾಕ್ಸಿಮಮ್ ನಾವು ವಾಸ್ತುಗೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಈ ಪ್ಲ್ಯಾನನ್ನು ಮಾಡಿಸಿ ಈ ವಿಡಿಯೋನ ಮಾಡ್ತಾ ಇದ್ದೀರಿ. ಹಾಗಾಗಿ ಒಂದು 4 ಜನಕ್ಕೆ ಹೆಲ್ಪ್ ಆದರೆ ಆ ಸಂತೋಷ ನನಗೂ ಸಿಗುತ್ತೆ. ನೀವು ಶೇರ್ ಮಾಡೋದ್ರಲ್ಲಿ 50% ಭಗವಂತ ನಿಮಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ. ನೋಡ್ರಿ, ಇದು ಬಂದು ಈಸ್ಟ್ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ ಇದು.
ನಮಗೆ ರೋಡ್ ಫೇಸಿಂಗ್ ಒಂದು 30 ಅಡಿ ಇದೆ, ಒಳಗಡೆಗೆ 50 ಇದೆ, 30-50 ಮೆಜರ್ಮೆಂಟ್ ಇರ್ತಕ್ಕಂಥ ಸೈಟು. ನೋಡ್ರಿ, ಇದು ಪೂರ್ವದ ರೋಡ್ ಇರ್ತಕ್ಕಂಥದ್ದು. ನಾವೇನು ಮಾಡಿದ್ರಿ, ಫಸ್ಟು ಪಾರ್ಕಿಂಗ್ ತೊಗೊಂಡ್ರಿ. ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗು, ಅಗ್ನಿಮೂಲೆಯಲ್ಲಿ ಬಂದು ಮೆಟ್ಲು ಬಂತು. ಪೂರ್ವ ಮಧ್ಯಭಾಗ ಒಂದು ಸ್ವಲ್ಪ ಅಗ್ನಿಮೂಲೆ ಕಡೆಗೆ, ಅಂದರೆ ಈ ಕಾರ್ನರ್ ಅಗ್ನಿಮೂಲೆಗೂ ಇಲ್ಲ ಈಶಾನ್ಯಕ್ಕೂ ಇಲ್ಲ, ಆ ರೀತಿ ಬ್ಯಾಲೆನ್ಸ್ ಮಾಡಿ ಲಿಫ್ಟ್ ತೊಗೊಂಡಿದ್ದೀರಿ. ಮತ್ತು ನಾವು ಒಳಗಡೆಗೆ ಬಂದರೆ ಇಲ್ಲಿ ಒಂದು ಸಿಂಗಲ್ ಆಫೀಸ್ ಆದರೂ ಮಾಡ್ಬೋದು, ಅಥವಾ ಒಂದು ಸಿಂಗಲ್ BHK simple ಒಂದು ಆಫೀಸ್ ಥರ ಮಾಡಿದ್ದೀರಿ. ಇದಕ್ಕೆ ಅಗ್ನಿಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ, ಈಶಾನ್ಯದಲ್ಲಿ ನಾವು ಡೋರ್ ಕೊಟ್ಟಿದ್ದೀರಿ, ನಾರ್ತ್ ಪೂರ್ತಿ ಓಪನ್ ಮಾಡಿಸ್ತೀರಿ. ಅದೇ ರೀತಿ ಒಂದು ಕಾಮನ್ ಟಾಯ್ಲೆಟ್ ರೂಮ್, ಅವ್ರಿಗೆ ಅಂಟು ಮುಂಟು ಆದಾಗ ಸರ್ ನಮ್ಗೆ ಇನ್ನೊಂದು ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರು, ವಾಯುವ್ಯದಲ್ಲಿ ಇನ್ನೊಂದು ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ. ಇದು ಗ್ರೌಂಡ್ ಫ್ಲೋರ್. ಬರೀ ನಾವು ನೈಋತ್ಯದಲ್ಲಿ, ಯಾಕೆಂದ್ರೆ ಇಲ್ಲಿ ಅಗ್ನಿಮೂಲೆಯಲ್ಲಿ ಮೆಟ್ಲು ಬಂದಾಗ ಪೂರ್ವ ಭಾರ ಆಗುತ್ತೆ, ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಇಲ್ಲಿ ಒಂದು ಆಫೀಸ್ ರೂಮ್ ಮಾಡಲೇಬೇಕಾಗುತ್ತೆ. ಆಫೀಸ್ ರೂಮ್, ಅಂಗಡಿನೋ ಏನಾದರೂ ಒಂದು ಕ್ರಿಯೇಟ್ ಮಾಡಬೇಕಾಗುತ್ತೆ. ನೋಡಿ, ನಾವು ಇಲ್ಲೊಂದು ಆಫೀಸ್ ರೂಮ್ ಮಾಡಿದ್ದೀರಿ, ವಾಯುವ್ಯದಲ್ಲೂ ಭಾರ ಇದೆ, ಅಗ್ನಿಮೂಲೆಯಲ್ಲೂ ಇದೆ, ಈಶಾನ್ಯ ಮತ್ತೆ ಉತ್ತರ ಪೂರ್ತಿ ಪೂರ್ವ ಆದಷ್ಟು ನಾವು ಖಾಲಿನ ಬಿಟ್ಕೊಂಡಿದ್ದೀರಿ. ಈ ತರ ನಾವು ನಾರ್ತ್ ಈಸ್ಟ್ ಮ್ಯಾಕ್ಸಿಮಮ್ ಖಾಲಿ ಬಿಟ್ಕೊಂಡ್ರೆ ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಬರುತ್ತೆ. ನೋಡ್ರಿ, ನಾವು ಇದು ಫಸ್ಟ್ ಫ್ಲೋರು, ಮೆಟ್ಲಿಂದ ಮೇಲೆ ಬಂದ್ರೆ ಪೂರ್ವ ಈಶಾನ್ಯದಲ್ಲಿ ನಮಗೆ ಬಾಗಿಲು ಕೊಟ್ಟಿದ್ದೀರಿ, ಮೇನ್ ಡೋರು. ನಾವು ಇಲ್ಲಿ ವಾಯುವ್ಯದಲ್ಲೂ ಮೆಟ್ಲು ಕೊಡ್ಬೋದಿತ್ತು, ಬಟ್ ಇದೇನಾಗಿದೆ ಅಂದ್ರೆ 50 ಅಡಿ ಇರೋದ್ರಿಂದ ನಮಗೆ 6-7 ಅಡಿಗೆ 50 ಅಡಿ ಹೋದಾಗ ನಮಗೆ ಜಾಗ ಕಡಿಮೆ ಬರುತ್ತೆ. ಹಾಗಾಗಿ ಇದನ್ನು ನಮಗೆ ಪರವಾಗಿಲ್ಲ, ಇಲ್ಲಿ ಕೊಡ್ಬೋದಾಗಿತ್ತು. ಉದ್ದ ಇರೋದ್ರಿಂದ ನಮ್ಗೆ ಜಾಗ ವೇಸ್ಟ್ ಆಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದೀರಿ. ನೋಡಿ, ಮೆಟ್ಲಿಂದ ಬಂದ್ರೆ ನಮಗೆ ಪೂರ್ವ ಈಶಾನ್ಯದಿಂದ 9 ಇಂಚು ಬಿಟ್ಟು ನಮಗೆ ಬಾಗಿಲು ಕೊಟ್ಟಿದ್ದೀರಿ. ಅದು ಒಳಗಡೆ ಬಂದ್ರೆ ನಾವು ಒಂದು ವರಂಡಕ್ಕೆ ಎಂಟ್ರಿ ಆಗ್ತೀರಿ ಲಾಬಿಗೆ. ಅದಾದ್ಮೇಲೆ ನೋಡಿ ಇಲ್ಲಿ ಲಿಫ್ಟು ನಾವು ಯಾವತ್ತೂ ಅಷ್ಟೇ ಮನೆ ಒಳಗಡೆ ಓಪನ್ ಆಗಬಾರ್ದು, ಇಲ್ಲಿಂದ ಆಚೆ ಬಂದು ಈಶಾನ್ಯ ಮೂಲೆಯಿಂದನೇ ಒಳಗಡೆ ಬರಬೇಕು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇಲ್ಲಿ ಬೇಕಾದ್ರೆ ಕೊಡ್ಬೋದು, ಈ ಕಡೆ ವೆಸ್ಟ್ಗೆ ಈ ಕಡೆ ಎಲ್ಲ ಓಪನ್ ಕೊಡೋಗಿಲ್ಲ, ಇಲ್ಲಿ ಆಚೆ ಬಂದು ಇಲ್ಲಿ ಒಳಗಡೆ ಬರೋ ಥರ ಮಾಡಬೇಕು. ನೆಕ್ಸ್ಟ್ ಬಂದು ನಮಗೆ ಬಂದು ಈಶಾನ್ಯದಲ್ಲಿ ವರಂಡ ಬಂತು. ಅದಾದ್ಮೇಲೆ ನೋಡಿ ಪೂಜಾ ರೂಮ್ ಕೊಟ್ಟಿದ್ದೀರಿ. ಪೂಜಾ ರೂಮ್ಗೆ ಆಪೋಸಿಟ್ ವಿಂಡೋ ಕೊಟ್ಟಿದ್ದೀರಿ, ವೆಸ್ಟಲ್ಲಿ ಒಂದು ಪೂಜಾ ರೂಮ್, ಹಿಂದೆ ಒಂದು ಪೂರ್ವದಲ್ಲೊಂದು ಪೂಜಾ ರೂಮ್ ಆದ್ಮೇಲೆ ವೆಸ್ಟಲ್ಲಿ ಒಂದು. ಇದಾದ್ಮೇಲೆ ನಮಗೆ ಇಲ್ಲಿ ಬಂದ್ರೆ ಕಿಚನ್ ಬಂತು. ಕಿಚನ್ ಅಲ್ಲಿ ಅಗ್ನಿಮೂಲೆಯಲ್ಲೇ ಬರಬೇಕು ನಮಗೆ ಸ್ಟವ್. ನೋಡಿ, ಈಶಾನ್ಯದಲ್ಲೇ ಶಿಂಕು. ನೀವೆಲ್ಲ ಏನ್ ಮಾಡ್ತೀರಾ, ದಕ್ಷಿಣದಲ್ಲಿ ಕೊಡ್ತೀರಾ, ದಕ್ಷಿಣದಲ್ಲಿ ಕೊಡಬಾರ್ದು. ಅಡುಗೆ ಮನೆಗೆ ಈಶಾನ್ಯದಲ್ಲೇ ನಮಗೆ ಶಿಂಕ್ ಬರಬೇಕು. ಅದಾದ್ಮೇಲೆ ಇಲ್ಲಿ ಬಂದಾಗ ಇದು ಪೂರ್ತಿ ವೈಟಿಂಗ್ ರೂಮ್ ಇದೆ, ಅಂದ್ರೆ ಲಿವಿಂಗ್ ಏರಿಯಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾರ್ತ್ಗೆ 1 2 3 4 ವಿಂಡೋ ಕೊಟ್ಟಿದ್ದೀರಿ ನಾರ್ತ್ಗೆ. ನಮಗಿದು ತುಂಬಾ ಚೆನ್ನಾಗಿ ಬಂತು. ಈ ಲಿವಿಂಗ್ ಏರಿಯಾ ಆದ್ಮೇಲೆ ಇಲ್ಲಿ ಬಂದು ಮಾಸ್ಟರ್ ಬೆಡ್ರೂಮು, ಸೌತ್ ವೆಸ್ಟ್ ಕಾರ್ನರ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ಈ ರೂಮ್ಗೆ ಅಗ್ನಿಮೂಲೆಯಲ್ಲಿ ನಮಗೆ ವಾಶ್ರೂಮ್, ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ. ಈ ಟಾಯ್ಲೆಟ್ ರೂಮ್ ಯಾವುದೇ ಕಾರಣಕ್ಕೂ ಹೈಟ್ ಮಾಡಬಾರ್ದು, ಆ ರೀತಿ ಬ್ಯಾಲೆನ್ಸ್ ಮಾಡಿದ್ದೀರಿ. ಅದಾದ್ಮೇಲೆ ಮೆಟ್ಲು, ನಾವು ಸೆಕೆಂಡ್ ಫ್ಲೋರ್ಗೆ ಹೋಗೋಕೆ ಸೌತ್ ಮಿಡ್ಲು ಇನ್ನು ಸ್ವಲ್ಪ ಈಸ್ಟ್ ಕಡೆ ತೊಗೊಂಡಿದ್ದೀರಿ. ನಾವು ಎಲ್ಲರೂ ಏನ್ ಮಾಡ್ತೀರಾ, ನೀವು ನೈಋತ್ಯ ಮಾಸ್ಟರ್ ಬೆಡ್ರೂಮ್ ಕಡೆ ತೊಗೊಂಡ್ಬಿಡ್ತೀರಾ, ಮೆಟ್ಲನ್ನ ತೊಗೊಂಬಾರ್ದು, ಮಿಡ್ಲಲ್ಲಿ ಇರಬೇಕು, ಇಲ್ಲಾಂದ್ರೆ ಸ್ವಲ್ಪ ಈಸ್ಟ್ ಪುಷ್ ಆಗಬೇಕು. ನೋಡಿ, ಇದು ಸ್ವಲ್ಪ ಈಸ್ಟ್ ಪುಷ್ ಮಾಡಿದಿರಿ. ಕಿಚನ್ ಆದ್ಮೇಲೆ ಮೆಟ್ಲು, ಆಮೇಲೆ ಮಾಸ್ಟರ್ ಬೆಡ್ರೂಮ್ ತರ ನಾವು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ. ನೋಡಿ, ನಾವು ಎಲ್ಲೂ ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಕೊಟ್ಟಿಲ್ಲ. ಅವ್ರಿಗೆ ಯುಟಿಲಿಟಿ ಬೇಡ ಅಂದ್ರು ಎಲ್ಲರೂ ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಕೊಡ್ತೀರಾ, ಕೊಡಬಾರ್ದು. ಡೈನಿಂಗ್ ಏರಿಯಾ ಬಂದು ಈ ಸ್ಟೇರ್ ಕೇಸ್ ಏನಿದೆಯಲ್ಲ ಈ ಮಿಡ್ಲಲ್ಲಿ ಬರ್ತಾ ಇದೆ. ಇದು ನಮಗೆ ಫಸ್ಟ್ ಫ್ಲೋರ್ ಆಯ್ತು. ಇನ್ನೇನಿದ್ರು ಸೆಕೆಂಡ್ ಫ್ಲೋರ್ ಹೋಗೋಣ.
ನೋಡ್ರಿ, ಇದು ಸೆಕೆಂಡ್ ಫ್ಲೋರ್ಗೆ ಮೇಲೆ ಬಂದಾಗ ಅಂದ್ರೆ ನಾವು ಒಳಗಡೆಯಿಂದ ಮೇಲೆ ಬರ್ತೀರಿ. ಇಲ್ಲಿ ನಮಗೆ ಮೆಟ್ಲು ಆಚೆ ಬಂದಿಲ್ಲ, ಅದು ಬೇಡ ಅಂತ ಹೇಳಿದ್ರು. ಇದು ನೋಡಿ ಪೂರ್ತಿ ಪ್ಯಾಸೇಜ್ ಬಿಡಬೇಕು. ಕೆಲವ್ರು ಏನ್ ಮಾಡ್ತಾರೆ, ಮೆಟ್ಲು ಬಂದಿಲ್ವಾ ಅಂತ ಮನೆ ಆಚೆ ತಳ್ಳಿಬಿಡ್ತಾರೆ. ತಳ್ಳಬಾರ್ದು, ನಮಗೆ ಕೆಳಗಡೆ ಏನಿರುತ್ತೆ ಅದಕ್ಕಿಂತ ದೊಡ್ಡದು ಆಯಾ ಮೇಲೆ ಆಗಬಾರ್ದು. ಹಾಗಾಗಿ ಇದು ಪೂರ್ತಿ ಹಾಗೆ ಬಾಲ್ಕನಿ ಬಿಟ್ಟಿದ್ದೀರಿ. ಇದಾದ್ಮೇಲೆ ನಮಗೆ ನೋಡ್ರಿ, ಈ ಮೆಟ್ಲಿಂದ ಬಂದ್ಮೇಲೆ ಈಶಾನ್ಯ ಪೂರ್ತಿ ಖಾಲಿ. ಇಲ್ಲಿ ನಮಗೆ ದಕ್ಷಿಣದಲ್ಲಿ ಮೆಟ್ಲು ಬಂದಾಗ ಡೂಪ್ಲೆಕ್ಸ್ ಯಾವಾಗ ಇಲ್ಲಿ ಬಿಡ್ತೀರಲ್ವ, ದಕ್ಷಿಣ ನಾವು ಮೋಲ್ಡ್ ಕಟ್ ಮಾಡಿದಾಗ ಇದ್ರ ಅಪೋಸಿಟ್ ಉತ್ತರದಲ್ಲಿ ಕಟ್ ಮಾಡಬೇಕು. ನೋಡ್ರಿ, ಇಲ್ಲಿ ಕಟ್ ಮಾಡಿಸಿದೀನಿ, ಡೂಪ್ಲೆಕ್ಸ್ ಬಿಡಲೇಬೇಕು. ಅವಾಗ ಇದು ಎರಡು ಬ್ಯಾಲೆನ್ಸ್ ಆಗುತ್ತೆ. ನೀವೇನ್ ಮಾಡ್ತೀರಾ, ಇಲ್ಲಿ ಮಾತ್ರ ನೀವು ಮೆಟ್ಲು ತಗೊಂಡ್ಬಿಡ್ತೀರಾ, ಇಲ್ಲಿ ಕಟ್ ಮಾಡೋದೇ ಇಲ್ಲ. ಅವಾಗ ಇಲ್ಲಿ ನಾವು ಮೋಲ್ಡ್ ಕಟ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ವೆಯ್ಟ್ ಕಡಿಮೆ ಆಗುತ್ತೆ. ಯಾವಾಗ ಇಲ್ಲಿ ವೆಯ್ಟ್ ಕಡಿಮೆ ಆಗುತ್ತೆ, ಉತ್ತರದಲ್ಲಿ ಭಾರ ಜಾಸ್ತಿ ಆಗುತ್ತೆ, ದಕ್ಷಿಣದಲ್ಲಿ ಭಾರ ಕಡಿಮೆ ಆಗುತ್ತೆ. ನಮ್ಗೆ ಯಾವತ್ತಿದ್ರೂ ಉತ್ತರ ಮತ್ತೆ ಪೂರ್ವದಲ್ಲೇ ಭಾರ ಕಡಿಮೆ ಇರಬೇಕು. ಹಾಗಾಗಿ ಇಲ್ಲಿ ಮೆಟ್ಲು ಬಂದಾಗ ಆಪೋಸಿಟ್ ನಾವು ಮೋಲ್ಡ್ನ ಕಟ್ ಮಾಡಿ ಡೂಪ್ಲೆಕ್ಸ್ ತಗೊಳ್ಳೇಬೇಕು. ಇಲ್ಲೂ ಇರುತ್ತೆ ಗ್ಯಾಪ್ ಓಪನ್, ಇಲ್ಲೂ ಇರುತ್ತೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಟೆರೆಸ್ ಇಂದ ನಮಗೆ ಸನ್ಲೈಟು ಮೂನ್ ಲೈಟ್ ಬರಬಾರ್ದು, ಮೇಲೆ ಕ್ಲೋಸ್ ಮಾಡಬೇಕು. ಕೆಲವ್ರು ಏನ್ ಮಾಡ್ತೀರಾ, ನೋಡಕ್ ಚೆನ್ನಾಗಿರ್ಬೇಕು ಅಂತ ಇಲ್ಲಿ ಮೇಲೆ ಟೆರೆಸ್ ಮೇಲೆ ಓಪನ್ ಕೊಡ್ತೀರಾ, ಇದು ಕೊಡಬಾರ್ದು, ಇದು ತಪ್ಪಿದು. ನೋಡ್ರಿ, ಇಲ್ಲಿ ಬಂದಾಗ ಇದು ಲಿವಿಂಗ್ ಏರಿಯಾ ಆಯ್ತು ನಮಗೆ. ಇದು ಲಿವಿಂಗ್ ಏರಿಯಾ ಆದ್ಮೇಲೆ ನೋಡ್ರಿ, ಅಗ್ನಿ ಮೂಲೆಯಲ್ಲಿ ಒಂದು ಟಾಯ್ಲೆಟ್ ಇದು ಕೊಟ್ಟಿದ್ದೀರಿ, ಏನೋ ಬೆಡ್ರೂಮ್. ಇದಕ್ಕೆ ಟಾಯ್ಲೆಟ್ ರೂಮ್ ಎಲ್ಲೂ ಕೊಟ್ಟಿಲ್ಲ ನಾವು, ಜಸ್ಟ್ ಒಂದು ಗೆಸ್ಟ್ ರೂಮ್ ಅಂತ ಹೇಳಿ ಒಂದು ಅಗ್ನಿ ಮೂಲೆಯಲ್ಲಿ ಕೊಟ್ಟಿದ್ದೀರಿ. ಇದಾದ್ಮೇಲೆ ಮಾಸ್ಟರ್ ಬೆಡ್ರೂಮ್. ನೋಡ್ರಿ, ಮಾಸ್ಟರ್ ಬೆಡ್ರೂಮಲ್ಲೂ ಅಷ್ಟೇ ನೋಡಿ, ಡೋರ್ ಆಪೋಸಿಟ್ ಒಂದು ವಿಂಡೋ, ಇದ್ರ ಆಪೋಸಿಟ್ ಅಗ್ನಿ ಮೂಲೆಯಲ್ಲಿ ಇರ್ತಕ್ಕಂಥ ಡೋರು, ಅದಾದ್ಮೇಲೆ ಒಂದು ವಿಂಡೋ, ಹಿಂಗೆ ಸ್ಟ್ರೈಟ್ ಇರ್ಬೇಕು ಯಾವತ್ತು ವೀಲ್ ಎಲಿಮೆಂಟು. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಒಳಗಡೆ ಬಂದ್ರೆ ಸೌತ್ ಈಸ್ಟಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀರಿ, ಅಗ್ನಿ ಮೂಲೆಯಲ್ಲಿ ವಾಶ್ರೂಮ್ ಕೊಟ್ಟಿದ್ದೀರಿ. ಇದು ಹೈಟ್ ಆಗಬಾರ್ದು, ಎರಡು ಸೇಮ್ ಝೀರೋ ಲೆವೆಲ್ ಇರಬೇಕು. ಇದಾದ್ಮೇಲೆ ನೆಕ್ಸ್ಟ್ ಬಂದು ನಮಗೆ ನಾರ್ತ್ ವೆಸ್ಟ್ ಕಾರ್ನರ್ ಅಂದ್ರೆ ವಾಯುವ್ಯದಲ್ಲಿ ಇನ್ನೊಂದು ರೂಮ್ ಇದೆ. ನೋಡಿ, ಈಶಾನ್ಯದಲ್ಲಿ ಒಂದು ಡೋರು, ವಾಯುವ್ಯದಲ್ಲಿ ಒಂದು ವಾಶ್ರೂಮ್ ಕೊಟ್ಟಿದ್ದೀರಿ. ನೋಡಿ, ನಮಗೆ ನಾರ್ತ್ ಈಸ್ಟ್ ಕಾರ್ನರ್ ಪೂರ್ತಿ ವೆಯ್ಟ್ ಕಡಿಮೆ ಆಯಿತು. ನಾವು ಯಾವತ್ತೂ ಅಷ್ಟೇ ದಕ್ಷಿಣದಲ್ಲಿ ಮನೆ ಇರಬೇಕು ಮತ್ತೆ ಪಶ್ಚಿಮದಲ್ಲಿ ಇರಬೇಕು. ಉತ್ತರ ಪೂರ್ವ ಆದಷ್ಟು ನಮಗೆ ವೆಯ್ಟ್ ಕಡಿಮೆ ಮಾಡಿದಾಗ ನಮ್ಮ ಮನೆಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಬರ್ತದೆ. ನೀವೇನ್ ಮಾಡ್ತೀರಾ, ಉತ್ತರ ಮಧ್ಯಭಾಗದಲ್ಲೂ ಒಂದು ರೂಮ್ ಮಾಡ್ಬಿಡ್ತೀರಾ. ಫಸ್ಟು ವಾಸ್ತು ಇರ್ಬೇಕು ಮನೆ, ಆಮೇಲೆ ನಿಮಗೆ ನೀವು ಅಷ್ಟೇ ಇಂಜಿನಿಯರ್ ಮೇಲೆ ಸ್ವಲ್ಪ ಜಾಸ್ತಿ ಎಫೆಕ್ಟ್ ಆಗ್ತಾ ಇರ್ತೀರಾ, ಸರ್ ನಂಗೆ ಇಷ್ಟು ರೂಮ್ ಬೇಕು ಅಷ್ಟು ರೂಮ್ ಬೇಕು ಅಂತ. ನಾವು ಇರೋ ಜಾಗದಲ್ಲಿ ಏನು ಮಾಡಬೇಕು ಅದೆಲ್ಲ ಮಾಡ್ಕೋಬೇಕು. ಆಮೇಲೆ ನೀವು ಅವ್ರ ಮೇಲೆ ಒತ್ತಡ ಹಾಕಬೇಕು. ಫಸ್ಟು ನಮಗೆ ಏನು ರಿಕ್ವೈರ್ಮೆಂಟ್ ಇದೆ ಅಷ್ಟು ಮಾತ್ರ. ನಾವು ಅವ್ರ ಮೇಲೆ ಒತ್ತಡ ಹಾಕಿದಾಗ ಅವ್ರು ಎಲ್ಲಿ ಬೇಕೋ ಅಲ್ಲಿ ರೂಮ್, ಈಶಾನ್ಯದಲ್ಲೂ ರೂಮ್ ಕೊಡ್ತಾರೆ, ಉತ್ತರ ಮಧ್ಯಭಾಗದಲ್ಲೂ ಕೊಟ್ಬಿಡ್ತಾರೆ, ಪೂರ್ವದಲ್ಲೂ ಕೊಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ನೋಡಿ, ದಕ್ಷಿಣ ಪಶ್ಚಿಮದಲ್ಲಿ ಮಾತ್ರ ರೂಮ್ಗಳು ಬರಬೇಕು. ಉತ್ತರ ಮತ್ತು ಪೂರ್ವ ಆದಷ್ಟು ಈಶಾನ್ಯಗಳನ್ನ ನಮಗೆ ಖಾಲಿ ಬಿಡ್ತಾ ಹೋಗ್ಬೇಕು. ಇದು ಸೆಕೆಂಡ್ ಫ್ಲೋರು. ಇನ್ನು ನೆಕ್ಸ್ಟ್ ಫ್ಲೋರ್ ಹೋಗೋಣ. ನೋಡ್ರಿ, ನಮ್ಗೆ ಇದು ಟೆರೇಸು, ಮೂರನೇ ಫ್ಲೋರು. ಮೂರನೇ ಫ್ಲೋರಲ್ಲಿ ಏನಾಯಿತು ನಮಗೆ, ಇದು ಮೆಟ್ಲು ಮೇಲೆ ಬರಲೇಬೇಕಲ್ವಾ, ಇಲ್ಲಿ ಹೈಟ್ ಆಗುತ್ತೆ. ಅಂದರೆ ದಕ್ಷಿಣ ಮಧ್ಯಭಾಗದಲ್ಲಿ ಹೈಟ್ ಆಗುತ್ತೆ. ದಕ್ಷಿಣ ಮಧ್ಯ ಭಾಗದಾಗ ಹೈಟ್ ಆದಾಗ ಇಲ್ಲಿ ನೋಡಿ ಓವರ್ ಹೆಡ್ ಟ್ಯಾಂಕ್ ಒಂದು ರೂಮ್ ಕೊಟ್ಟಿದ್ದೀರಿ. ಸೊ ನೈಋತ್ಯ ದಕ್ಷಿಣ ಎರಡು ಭಾರ ಬಿತ್ತು, ಎರಡು ಹೈಟ್ ಆಯಿತು. ಇನ್ನು ಉಳಿದಿದ್ದು ಪೂರ್ತಿ ಎಂಟಿ ಬಂತು, ನಾರ್ತು ಈಸ್ಟು. ಈ ಥರ ಮಾಡ್ಕೊಬೇಕು ನಾವು. ನಮಗೆ ಎಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಬಿಲ್ಡಿಂಗ್ಗಳನ್ನ ಕಟ್ಟಬಾರ್ದು, ಮನೆನ ಕಟ್ಟಬಾರ್ದು. ವಾಸ್ತುಗೆ ಅನುಗುಣವಾಗಿ ಮನೆ ಕಟ್ಟಿದಾಗ ನಮಗೆ ಪಂಚಭೂತಗಳು ಸಪೋರ್ಟ್ ಮಾಡ್ತವೆ. ಯಾವ ಪಂಚಭೂತಗಳು ಸಪೋರ್ಟ್ ಮಾಡ್ತವೆ, ನಾವು ಜೀವನದಲ್ಲಿ ತುಂಬ ಎತ್ತರಕ್ಕೆ ಬೆಳೀತಾ ಹೋಗ್ತೀವಿ. ನನಗೆ ತುಂಬ ಜನ ಸರ್ ಪ್ಲ್ಯಾನ್ ವಿಡಿಯೋ ಮಾಡಿ, ಪ್ಲ್ಯಾನ್ ವಿಡಿಯೋ ಮಾಡ್ರಿ ಅಂತ ಇದ್ರಿ. ಇದು ಪೂರ್ವದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆ.
ನಿಮಗೆ ಉತ್ತರಕ್ಕಾದರೂ ಇದೇ ಪ್ಲ್ಯಾನ್ ಆಗುತ್ತೆ, ದಕ್ಷಿಣಕ್ಕಾದರೂ ಇದೇ ಪ್ಲ್ಯಾನ್ ಆಗುತ್ತೆ, ಪಶ್ಚಿಮಕ್ಕಾದರೂ ಇದೇ ಪ್ಲ್ಯಾನ್ ಆಗುತ್ತೆ. ಉಚ್ಚ ಸ್ಥಾನದ ನಮ್ಮ ಮನೇಲಿ ಎಲ್ಲೆಲ್ಲಿ ಏನೇನು ಬರಬೇಕು ಅಂತ. ಮತ್ತು ಹೆಸ್ರ ಮೇಲೆ ನಾವು ಪ್ಲ್ಯಾನ್ಗಳು ಕೊಡೋದಿಲ್ಲ. ನಂಗೆ ಸುಮಾರು ಜನ ಹೇಳ್ತಾರೆ, ಸರ್ ನಂದು ಈ ರಾಶಿ ಈ ನಕ್ಷತ್ರ ನನಗೆ ಯಾವ ಬಾಗಿಲಾಗಿ ಬರ್ತದೆ ಅಂತ. ಇಲ್ಲ, ನಿಮಗೆ ಉಚ್ಚ ಸ್ಥಾನದಲ್ಲಿ ಏನೇನು ಬರಬೇಕು ಅದು ಕೊಟ್ಬಿಟ್ರೆ ಭಗವಂತ ನಿಮ್ಗೆ ಸಪೋರ್ಟ್ ಮಾಡ್ತಾನೆ. ತುಂಬ ಜನ ನನಗೆ ಪ್ಲ್ಯಾನ್ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ರಿ, ಇದು ಮಾಡಿದ್ದೀನಿ. ಇದು ಪ್ರತಿ ರೋಡ್ ಫೇಸಿಂಗ್ ಇರೋರ್ಗೂ ಆಗುತ್ತೆ, ಬರೀ ಒಂದೇ ರೋಡ್ ಫೇಸಿಂಗ್ ಇರೋರ್ಗೆಲ್ಲ. ಇದನ್ನು ಅಳವಡಿಸ್ಕೊಳ್ಳಿ. ಈ ಪ್ಲಾನ್ ಬಂದು ನಾಗರಾಜ್ ಸರ್ ಅವ್ರದ್ದು. ಯಾರೆಲ್ಲ ಇದನ್ನು ಅಳವಡಿಸ್ಕೊಂತೀರಾ ದಯವಿಟ್ಟು ನಿಮ್ಗೆ ಒಳ್ಳೇದಾಗುತ್ತೆ, 100% ಆಗುತ್ತೆ. ಅದರಲ್ಲಿ ನನಗೂ ಒಂದು ಸ್ವಲ್ಪ ಶೇರ್ ಬರುತ್ತೆ, ನನ್ನರಲ್ಲಿ ನಾಗರಾಜ್ ಸರ್ಗೂ ಒಂದು ಸ್ವಲ್ಪ ಶೇರ್ ಆಗುತ್ತೆ ಅಂತ ಹೇಳ್ತಾ, ಯಾರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಮನೇಲಿ ಏನೇನು ಚೇಂಜಸ್ ಇದೆ ಅಂತ ನೀವು ನೋಡ್ಕೊಳ್ಳಿ. ಮನೆ ಕಟ್ಬಿಟ್ಟಿದ್ದೀರ, ಆಗಿದೆ ನಿಜ, ಒಪ್ಕೊಳ್ಳೋಣ. ಈ ಪ್ಲಾನ್ ಪ್ರಕಾರ ನಿಮ್ಮ ಮನೇಲಿ ಏನು ದೋಷ ಇದೆ ಅದನ್ನು ಅಳವಡಿಸ್ಕೊಳ್ಳಿ, ಅದನ್ನು ಚೇಂಜ್ ಮಾಡಿ. ಚೇಂಜ್ ಮಾಡಿದಾಗ ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾ, ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಖಂಡಿತ ಬಂದು ನಾನು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯನ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.